ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಭಾರತದ ಆರ್ಥಿಕತೆಯನ್ನೇ ಸರ್ವನಾಶ ಮಾಡಿಬಿಡ್ತೀವಿ, ಪುಡಿ ಪುಡಿ ಮಾಡಿ ಹಾಕ್ತೀವಿ. ಈ ಮಾತುಗಳನ್ನ ನಾನು ಹೇಳ್ತಿಲ್ಲ. ಜಗತ್ತಿನ ಅತಿದೊಡ್ಡ ಸೂಪರ್ ಪವರ್ ಅಮೆರಿಕದ ಒಬ್ಬ ಅತ್ಯಂತ ಪ್ರಭಾವಿ ನಾಯಕನ ಬಾಯಿಂದ ಬಂದಿರೋ ಮಾತುಗಳಿವು. ಇದು ಯಾವುದೋ ಮುಚ್ಚುಮರೆಯ ಮಾತಲ್ಲ, ನೇರವಾಗಿ ಬಹಿರಂಗವಾಗಿ ಭಾರತಕ್ಕೆ ಕೊಟ್ಟಿರುವ ಅತಿದೊಡ್ಡ ಎಚ್ಚರಿಕೆ. ಹೌದು, ನೀವು ಕೇಳಿದ್ದು ನಿಜ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಬಲಗೈ ಬಂಟ ರಿಪಬ್ಲಿಕನ್ ಪಕ್ಷದ ಹಿರಿಯ ಸೆನೆಟರ್ ಲಿಂಡ್ಸೆ ಗ್ರಹಾಂ ಭಾರತ, ಚೀನಾ ಮತ್ತು ಬ್ರೆಜಿಲ್ ದೇಶಗಳ ಆರ್ಥಿಕತೆಯನ್ನ ಜಜ್ಜಿ ಹಾಕ್ತವೆ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಅಮೆರಿಕಾಗೆ ಭಾರತದ ಮೇಲೆ ಯಾಕಿಷ್ಟು ಸಿಟ್ಟು? ಇಲ್ಲಿಯವರೆಗೂ ನಮ್ ಜೊತೆ ಸ್ನೇಹಿತರಂತ ಇದ್ದವರು ಇದ್ದಕ್ಕಿದ್ದ ಹಾಗೆ ಈ ರೀತಿ ಶತ್ರುಗಳ ತರ ಮಾತಾಡೋಕೆ ಕಾರಣವೇನು? ಇದು ಬರೀ ಬಾಯಿ ಮಾತಿನ ಬೆದರಿಕೆನಾ ಅಥವಾ ತೆರೆಮನೆಯಲ್ಲಿ ಭಾರತದ ವಿರುದ್ಧ ಯಾವುದಾದ್ರೂ ದೊಡ್ಡ ಷಡ್ಯಂತ್ರ ನಡೀತಾ ಇದೆಯಾ? ಎಲ್ಲವನ್ನೂ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ನಮ್ಮ ದೇಶದ ಭವಿಷ್ಯದ ಪ್ರಶ್ನೆ, ನಮ್ಮ ನಿಮ್ಮೆಲ್ಲರ ಬದುಕಿನ ಪ್ರಶ್ನೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ನಾವು ಈ ವಿಷಯದ ಮೂಲಕ್ಕೆ ಹೋಗೋಣ. ಈ ಬೆಂಕಿಯ ಕಿಡಿ ಹೊತ್ತಿಸಿದ್ದು ಯಾರು? ಅವರೇ ಅಮೆರಿಕದ ಸೆನೆಟರ್ ಲಿಂಡ್ಸೆ ಗ್ರಹಾಂ. ಇವರನ್ನ ಸಾಮಾನ್ಯ ರಾಜಕಾರಣಿ ಅಂತ ತಿಳ್ಕೋಬೇಡಿ. ಇವತ್ತು ಅಮೆರಿಕದಲ್ಲಿ ಬಹುಮತ ಹೊಂದಿರೋ ರಿಪಬ್ಲಿಕನ್ ಪಾರ್ಟಿಯ ಪ್ರಮುಖ ನಾಯಕ. ಅದಕ್ಕಿಂತ ಹೆಚ್ಚಾಗಿ ಡೊನಾಲ್ಡ್ ಟ್ರಂಪ್ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ಅತ್ಯಂತ ಪ್ರಭಾವಿ ವ್ಯಕ್ತಿ. ಇತ್ತೀಚೆಗೆ ಒಂದು ಅಮೆರಿಕನ್ news ಚಾನೆಲ್ಗೆ ಕೊಟ್ಟ ಸಂದರ್ಶನದಲ್ಲಿ ಅವರು ನೇರವಾಗಿ ಹೇಳಿದ್ದೇನು ಗೊತ್ತಾ? ಚೀನಾ, ಇಂಡಿಯಾ, ಬ್ರೆಜಿಲ್ ನೀವೆಲ್ಲ ರಷ್ಯಾದಿಂದ ಅಗ್ಗದ ಬೆಲೆಗೆ ಕಚ್ಚಾ ತೈಲ ಖರೀದಿ ಮಾಡಿ ಪುಟಿನ್ ಅವರ ಯುದ್ಧಕ್ಕೆ ದುಡ್ಡು ಕೊಡ್ತಿದ್ದೀರಿ. ಈ ಆಟವನ್ನ ನಿಲ್ಲಿಸಿಲ್ಲ ಅಂದ್ರೆ ನಾವು ನಿಮ್ಮ ಆರ್ಥಿಕತೆಯನ್ನೇ ಪುಡಿ ಪುಡಿ ಮಾಡಿಬಿಡ್ತೀವಿ. We will crush your economy ಅಂತ ಹೇಳಿದ್ರು. ಕೇಳಿದ್ರಲ್ಲ, we will crush your economy. ಇದಕ್ಕಿಂತ ನೇರವಾದ ವಾರ್ನಿಂಗ್ ಕೊಡೋಕೆ ಸಾಧ್ಯನಾ? ಇಲ್ಲಿಯವರೆಗೂ ರಷ್ಯಾ ಜೊತೆ ಸಂಬಂಧ ಇಟ್ಕೋಬೇಡಿ, ಅವರ ಹತ್ರ ತೈಲ ತಗೋಬೇಡಿ ಅಂತ ಪರೋಕ್ಷವಾಗಿ ಹೇಳ್ತಿದ್ರು. ಆದ್ರೆ ಇದೇ ಮೊದಲ ಬಾರಿಗೆ ನಿಮ್ಮ ಅರ್ಥವ್ಯವಸ್ಥೆಯನ್ನೇ ನಾಶ ಮಾಡ್ತೀವಿ ಅಂತ ಬಹಿರಂಗವಾಗಿ ಧಮಕಿ ಹಾಕ್ತಿದ್ದಾರೆ. ಇದು ಅಮೆರಿಕಾದ ಒಂದು ರಾಜಕೀಯ ತಂತ್ರ. ಯಾವುದೇ ದೊಡ್ಡ ನಿರ್ಧಾರ ತಗೊಳ್ಳೋಕ್ಕೂ ಮುಂಚೆ ಈ ರೀತಿ ತಮ್ಮದೇ ಮೀಡಿಯಾಗಳಲ್ಲಿ ಅದನ್ನ ಚರ್ಚೆಗೆ ಬಿಡ್ತಾರೆ. ಅದನ್ನೇ ಮತ್ತೆ ಮತ್ತೆ ಹೇಳಿ ಜನರ ಮನಸ್ಸಲ್ಲಿ ಅದನ್ನೊಂದು ಸಾಮಾನ್ಯ ವಿಷಯ ಅನ್ನೋ ಹಾಗೆ ಮಾಡಿಬಿಡ್ತಾರೆ. ಆಮೇಲೆ ಇದ್ದಕ್ಕಿದ್ದ ಹಾಗೆ ಆ ನಿರ್ಧಾರವನ್ನ ಜಾರಿಗೆ ತಂದು ಬಿಡ್ತಾರೆ. ಈಗ ಭಾರತದ ವಿಷಯದಲ್ಲೂ ಅದೇ ಆಟ ಶುರುವಾದ ಹಾಗಿದೆ. ಹಾಗಾದ್ರೆ ಇದೆಲ್ಲ ಬರೀ ಮಾತಿನ ಬೆದರಿಕೆ, ಅವರು ಏನೂ ಮಾಡಲ್ಲ ಅಂತ ನೀವು ಅಂದ್ಕೊಂಡಿದ್ರೆ ನಿಮ್ಮ ಊಹೆ ತಪ್ಪು. ಯಾಕಂದ್ರೆ ಈ ಬೆದರಿಕೆಗೆ ಪುಷ್ಟಿ ಕೊಡುವ ಹಾಗೆ ಈಗಾಗಲೇ ಒಂದು ಘಟನೆ ನಡೆದು ಹೋಗಿದೆ. ಹೌದು, ಯುರೋಪ್ ಒಕ್ಕೂಟ ಭಾರತದ ಒಂದು ದೊಡ್ಡ ತೈಲ ಸಂಸ್ಕರಣಾಗಾರದ ಮೇಲೆ ನಿರ್ಬಂಧವನ್ನ ಹೇರಿದೆ. ಗುಜರಾತ್ನಲ್ಲಿರೋ ನಯಾರಾ ಎನರ್ಜಿ ಅನ್ನೋ ರಿಫೈನರಿ ಈ ನಿರ್ಬಂಧಕ್ಕೆ ಗುರಿಯಾಗಿದೆ.
ಯಾಕೆ ಈ ನಿರ್ಬಂಧ ಅಂದ್ರ ಕಾರಣ ತುಂಬಾ ಸಿಂಪಲ್. ಈ ನಯಾರಾ ಎನರ್ಜಿ ಕಂಪನಿಯಲ್ಲಿ ರಷ್ಯಾದ ಸರ್ಕಾರಿ ಸ್ವಾಮ್ಯದ ರಾಸ್ನೆಫ್ಟ್ ಕಂಪನಿಯ 49.1% ಷೇರುಗಳಿವೆ. ಇದೇ ಕಾರಣವನ್ನಿಟ್ಕೊಂಡು ಯುರೋಪ್ ಈ ರಿಫೈನರಿ ಮೇಲೆ ಸ್ಯಾಂಕ್ಷನ್ ಅನ್ನ ಹಾಕಿದೆ, ಅಂದ್ರೆ ನಿರ್ಬಂಧವನ್ನ ಹೇರಿದೆ. ಇದರರ್ಥ ಇನ್ಮುಂದೆ ಈ ರಿಫೈನರಿ ತನ್ನ ಪೆಟ್ರೋಲ್, ಡೀಸೆಲ್ ಅಥವಾ ಬೇರೆ ಯಾವುದೇ ಉತ್ಪನ್ನಗಳನ್ನ ಯುರೋಪ್ ದೇಶಗಳಿಗೆ ರಫ್ತು ಮಾಡೋಕೆ ಆಗಲ್ಲ. ಇದು ಭಾರತದ ಆರ್ಥಿಕತೆಯ ಮೇಲೆ ಬಿದ್ದ ಮೊದಲ ನೇರವಾದಂತಹ ಪೆಟ್ಟು. ನಮ್ಮ ಸುಮಾರು 15ರಿಂದ 20 ಬಿಲಿಯನ್ ಡಾಲರ್ ಮೌಲ್ಯದ ಪೆಟ್ರೋಲಿಯಂ ಉತ್ಪನ್ನಗಳ ರಫ್ತಿಗೆ ಇದರಿಂದ ಹೊಡೆತ ಬಿಡಲಿದೆ. ಭಾರತ ಸರ್ಕಾರ ಮತ್ತು ರಷ್ಯಾ ಎರಡೂ ದೇಶಗಳು ಈ ನಿರ್ಬಂಧ ತಪ್ಪು, ಇದು ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ ಅಂತ ಖಂಡಿಸಿವೆ. ಆದರೆ ಪಾಶ್ಚಿಮಾತ್ಯ ದೇಶಗಳು ಇದ್ಯಾವುದಕ್ಕೂ ಕ್ಯಾರೆ ಅಂತಿಲ್ಲ. ಇದು ಇಲ್ಲಿಗೆ ನಿಲ್ಲಿಲ್ಲ ಸ್ನೇಹಿತರೆ, ಕತೆಯಲ್ಲಿ ಇನ್ನೂ ದೊಡ್ಡ ಟ್ವಿಸ್ಟ್ ಇದೆ. ಲಿಂಡ್ಸೆ ಗ್ರಹಾಂ ಅವರು ಅಮೆರಿಕಾದ ಸಂಸತ್ತಿನಲ್ಲಿ ಒಂದು ಹೊಸ ಮಸೂದೆಯನ್ನ ಮಂಡಿಸಲು ಹೊರಟಿದ್ದಾರೆ. ಅದರ ಹೆಸರು ರಷ್ಯಾ ಸ್ಯಾಂಕ್ಷನ್ ಬಿಲ್ ಅಂತ. ಈ ಮಸೂದೆ ಏನಾದರೂ ಪಾಸ್ ಆದ್ರೆ ಭಾರತದ ಪರಿಸ್ಥಿತಿ ತುಂಬಾನೇ ಕಷ್ಟಕರವಾಗಲಿದೆ. ಏನಿದೆ ಈ ಮಸೂದೆಯಲ್ಲಿ? ಈ ಕಾನೂನಿನ ಪ್ರಕಾರ ರಷ್ಯಾ ಜೊತೆ ವ್ಯಾಪಾರ ಮಾಡುವ ಯಾವುದೇ ದೇಶದ ಮೇಲೆ, ಅದರಲ್ಲೂ ಮುಖ್ಯವಾಗಿ ರಷ್ಯಾದಿಂದ ತೈಲ ಖರೀದಿ ಮಾಡುವ ದೇಶಗಳ ಮೇಲೆ ಅಮೆರಿಕ ಭಾರೀ ಪ್ರಮಾಣದಲ್ಲಿ ಸುಂಕವನ್ನ ವಿಧಿಸಲಿದೆ. ಅದೆಷ್ಟು ಸುಂಕ ಗೊತ್ತಾ? 10ಲ್ಲ 20ಲ್ಲ, ಬರೋಬ್ಬರಿ 500% ಸುಂಕವನ್ನ ಏರಲಿದೆ. ಸ್ವಲ್ಪ ಯೋಚನೆ ಮಾಡಿ, ಭಾರತದಿಂದ ಅಮೆರಿಕಾಗೆ ಹೋಗುವ ಯಾವುದೇ ವಸ್ತುವಿನ ಮೇಲೆ 500% ತೆರಿಗೆ ಹಾಕಿದ್ರೆ ಏನಾಗಬಹುದು? 100 ರೂಪಾಯಿ ವಸ್ತುವಿನ ಬೆಲೆ 600 ರೂಪಾಯಿ ಆಗುತ್ತೆ. ಅಷ್ಟು ದುಬಾರಿ ಬೆಲೆ ಕೊಟ್ಟು ಯಾರು ತಾನೇ ನಮ್ಮ ವಸ್ತುಗಳನ್ನ ಖರೀದಿ ಮಾಡ್ತಾರೆ? ನಮ್ಮ ರಫ್ತು ಉದ್ಯಮ ಸಂಪೂರ್ಣವಾಗಿ ಕುಸಿದು ಹೋಗುತ್ತೆ. ಅಮೆರಿಕ ಕೊಡ್ತಿರೋ ಅಲ್ಟಿಮೇಟಮ್ ಏನ್ ಗೊತ್ತಾ? ಇನ್ನು 50 ದಿನ ಸಮಯ ಕೊಡ್ತೀವಿ, ನಿಮ್ಮ ಫ್ರೆಂಡ್ ಪುಟಿನ್ಗೆ ಹೇಳಿ ಯುಕ್ರೇನ್ ಯುದ್ಧ ನಿಲ್ಲಿಸೋಕೆ ಒಪ್ಪಿಸಿ, ಇಲ್ಲ ಅಂದ್ರೆ ನಿಮ್ಮ ದೇಶಗಳ ಮೇಲೆ ಈ 500% ಸುಂಕದ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡೋದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಈಗ ನಿಮ್ಮೆಲ್ಲರ ತಲೆಯಲ್ಲಿ ಒಂದು ದೊಡ್ಡ ಪ್ರಶ್ನೆ ಮೂಡಿರಬಹುದು, ಏನಿದು ವಿಚಿತ್ರ ಕತೆ? ಒಂದ್ ಕಡೆ ಭಾರತ ಅಮೆರಿಕ ನಡುವೆ ಸ್ನೇಹ ದೋಸ್ತಿ ಇದೆ ಅಂತಾರೆ. ನಮ್ಮ ಪ್ರಧಾನಿ ಮೋದಿ ಮತ್ತು ಅಮೆರಿಕದ ಅಧ್ಯಕ್ಷ donaldtrump ಭೇಟಿಯಾದಾಗ್ಲೆಲ್ಲ ನಮ್ಮ ವ್ಯಾಪಾರವನ್ನ 500 ಬಿಲಿಯನ್ ಡಾಲರ್ಗೆ ಏರಿಸೋಣ ಅಂತ ಮಾತಾಡ್ತಾರೆ. ಇನ್ನೊಂದು ಕಡೆ ನಮ್ಮ ಆರ್ಥಿಕತೆಯನ್ನೇ ಮುಗಿಸ್ತೀವಿ ಅಂತಾರೆ. ಇದ್ಯಾವ ಸೀಮೆ ಸ್ನೇಹ ಅಂತ ನಿಮಗೆ ಅನ್ನಿಸ್ತಾ ಇರಬಹುದು. ನಿಮ್ಮ ಪ್ರಶ್ನೆ 100ಕ್ಕೆ 100 ಸರಿಯಾಗಿದೆ. ಆದ್ರೆ ಇಲ್ಲೇ ನಿಮಗೊಂದು ಕಹಿ ಸತ್ಯವನ್ನ ಹೇಳಬೇಕು. ನಾವು ನೀವು ಮೀಡಿಯಾದಲ್ಲಿ ನೋಡ್ತಿರುವ ಹಾಗೆ ಭಾರತ ಮತ್ತು ಅಮೆರಿಕಾದ ನಡುವೆ ವ್ಯಾಪಾರ ಒಪ್ಪಂದದ ಮಾತುಕತೆ ಅಷ್ಟು ಸುಲಭವಾಗಿ ನಡೀತಾ ಇಲ್ಲ. ಈಗಾಗಲೇ 5 ಸುತ್ತಿನ ಮಾತುಕತೆಗಳು ಮುಗಿದಿವೆ. ಆದ್ರೆ ಒಂದೂ ಕೂಡ ಯಶಸ್ವಿಯಾಗಿಲ್ಲ. ಮಾತುಕತೆ ಮುರಿದು ಬೀಳ್ತಾಗಿದೆ. ಯಾಕೆ? ಅಮೆರಿಕದವರು ತಮ್ಮ ಕೃಷಿ ಉತ್ಪನ್ನಗಳನ್ನ, ಅಂದ್ರೆ ಅವರ ತರಕಾರಿ, ಹಣ್ಣು, ಹಾಲು, ಬೆಣ್ಣೆ, ಚೀಸ್ ಇವೆಲ್ಲವನ್ನ ಭಾರತದ ಮಾರುಕಟ್ಟೆಯಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಮಾರಾಟ ಮಾಡೋಕೆ ಅವಕಾಶ ಕೊಡಿ ಅಂತ ಪಟ್ಟು ಹಿಡಿದಿದ್ದಾರೆ.
ಇದಕ್ಕೆ ಭಾರತ ಸರ್ಕಾರ ಒಪ್ತಾಗಿಲ್ಲ. ಯಾಕಂದ್ರೆ ಅಮೆರಿಕದ ಬೃಹತ್ ಕಂಪನಿಗಳು ಇಲ್ಲಿಗೆ ಬಂದ್ರೆ ನಮ್ಮ ದೇಶದ ಕೋಟ್ಯಾಂತರ ರೈತರು, ನಮ್ಮ ನಂದಿನಿ, ಅಮೂಲ್ ತರದ ನಮ್ಮದೇ ಆದ ಸಂಸ್ಥೆಗಳು ಬೀದಿಗೆ ಬೀಳ್ತವೆ. ನಮ್ಮ ರೈತರನ್ನ ಮತ್ತು ನಮ್ಮ ಡೈರಿ ಉದ್ಯಮವನ್ನ ಉಳಿಸಿಕೊಳ್ಳೋದು ಭಾರತ ಸರ್ಕಾರದ ಜವಾಬ್ದಾರಿಯಾಗಿದೆ. ಇದೇ ವಿಷಯದಲ್ಲಿ ಮಾತುಕತೆ ನಿಂತು ಹೋಗಿದೆ. ಇದರ ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರ ಸ್ವಭಾವವೇ ಒಂಥರ ಅನಿರೀಕ್ಷಿತವಾಗಿದೆ. ಮಾತುಕತೆ ಹೀಗೆ ವಿಫಲವಾಗಿದ್ರೆ ಅವರು ಒಂದೇ ದಿನ ಸಾಕು ನಿಲ್ಸಿ ಮಾತುಕತೆ, ಮೊದಲು ಇವರ ಮೇಲೆ ಸುಂಕವನ್ನ ಹಾಕಿ ಅಂತ ಆದೇಶ ಹೊರಡಿಸಿದ್ರೂ ಆಶ್ಚರ್ಯವಿಲ್ಲ. ಹಾಗಾದ್ರೆ ಅಮೆರಿಕ ಹೀಗೆ ಒತ್ತಡ ಹಾಕಿದಾಗ ಭಾರತ ಸುಮ್ಮನೆ ಕೈಕಟ್ಟಿ ಕೂತಿದ್ಯಾ? ಖಂಡಿತ ಇಲ್ಲ. ಭಾರತ ಕೂಡ ತನ್ನದೇ ಆದ ದಾಳಗಳನ್ನ ಉರುಳಿಸ್ತಾನೆ ಇದೆ. ಯಾವಾಗ ಅಮೆರಿಕದಿಂದ ಒತ್ತಡ ಹೆಚ್ಚಾಯ್ತೋ ಆಗ ಭಾರತ ಮತ್ತೆ RIC ಅಂದರೆ ರಷ್ಯಾ, ಇಂಡಿಯಾ, ಚೀನಾ ಒಕ್ಕೂಟದ ಬಗ್ಗೆ ಮೇಲುಧ್ವನಿಯಲ್ಲಿ ಮಾತಾಡೋಕೆ ಶುರು ಮಾಡಿದೆ. ಇದು ಅಮೆರಿಕಕ್ಕೆ ಒಂದು ರೀತಿಯ ಸಂದೇಶವಾಗಿದೆ. ನೀವು ನಮ್ಮ ಮೇಲೆ ಒತ್ತಡ ಹಾಕಿದ್ರೆ ನಮಗೂ ಬೇರೆ ಆಯ್ಕೆಗಳಿವೆ ಅಂತ ವಾರ್ನಿಂಗ್ ಕೊಟ್ಟ ರೀತಿ ಆಗಿದೆ. ಈಗ ಭಾರತದ ಮುಂದೆ ಮೂರು ದಾರಿಗಳಿವೆ. ಒಂದನೇದು ಬೆಸ್ಟ್ ಕೇಸ್ ಸಿನಾರಿಯೋ, ಅಂದ್ರೆ ಒಂದು ಅತ್ಯುತ್ತಮ ಸನ್ನಿವೇಶ. ಅಮೆರಿಕ ಈ ಪ್ರಸ್ತಾವಿತ ನಿರ್ಬಂಧಗಳಿಂದ ಭಾರತಕ್ಕೆ ಸಂಪೂರ್ಣ ವಿನಾಯಿತಿಯನ್ನ ಕೊಡಬೇಕು. ಹಾಗೆಯೇ ನಮ್ಮ ರೈತರಿಗೆ ತೊಂದರೆಯಾಗದಂತೆ ಒಂದು ಉತ್ತಮ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಬೇಕು. ಇದು ನಡೆದರೆ ಭಾರತಕ್ಕೆ ದೊಡ್ಡ ಗೆಲುವಾಗಲಿದೆ. ಇನ್ನು ಎರಡನೇದು ವರ್ಸ್ಟ್ ಕೇಸ್ ಸಿನಾರಿಯೋ, ಅತ್ಯಂತ ಕೆಟ್ಟ ಸನ್ನಿವೇಶ ಏನಾಗಬಹುದು ಅಂದ್ರೆ ಅಮೆರಿಕ ತನ್ನ ಮಾತಿನಂತೆಯೇ ಭಾರತದ ಮೇಲೆ 500% ಸುಂಕವನ್ನ ವಿಧಿಸಿಬಿಡೋದು, ವ್ಯಾಪಾರ ಒಪ್ಪಂದವನ್ನೇ ಕ್ಯಾನ್ಸಲ್ ಮಾಡೋದು. ಇದು ನಮ್ಮ ಆರ್ಥಿಕತೆಗೆ ದೊಡ್ಡ ಹೊಡೆತವನ್ನ ಕೊಡಲಿದೆ. ಇನ್ನು ಮೂರನೇದು ಮಧ್ಯಮ ವರ್ಗ. ಎರಡೂ ಕಡೆಯವರು ಸ್ವಲ್ಪ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ಸಣ್ಣ ಪುಟ್ಟ ನಿರ್ಬಂಧಗಳ ಜೊತೆಗೆ ಒಂದು ಮಿನಿ ಟ್ರೇಡ್ ಡೀಲ್ ಅನ್ನ ಮಾಡ್ಕೊಳ್ಳೋದು. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದ್ರೆ ಮುಂದಿನ 25ರಿಂದ 30 ದಿನಗಳು ಭಾರತದ ಪಾಲಿಗೆ ಅತ್ಯಂತ ನಿರ್ಣಾಯಕವಾಗಲಿವೆ. ಅಮೆರಿಕ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ನಮ್ಮ ದೇಶದ ಆರ್ಥಿಕತೆಯ ಭವಿಷ್ಯ ನಿಂತಿದೆ. ಆದ್ರಿಂದ ಬರೀ ಪತ್ರಿಕೆಗಳ ಹೆಡ್ಲೈನ್ಸ್ ನೋಡಿ ಭಾರತ ಅಮೆರಿಕ ಫ್ರೆಂಡ್ಸ್ ಎಲ್ಲಾ ಸರಿ ಹೋಗುತ್ತೆ ಅಂತ ಸುಮ್ಮನಾಗ್ಬೇಡಿ. ತೆರೆಮರೆಯಲ್ಲಿ ಬಹಳ ದೊಡ್ಡ ಮತ್ತು ಗಂಭೀರವಾದ ಆಟವೊಂದು ನಡೀತಾಗಿದೆ. ಈ Geopolitics ಚದುರಂಗದಾಟದಲ್ಲಿ ಭಾರತ ಹೇಗೆ ತನ್ನ ಕಾಯಿಗಳನ್ನ ಮುನ್ನಡೆಸುತ್ತೆ ಅಂತ ಕಾದು ನೋಡಬೇಕಾಗಿದೆ. ಈ ವಿಷಯದ ಬಗ್ಗೆ ಯಾವುದೇ ಹೊಸ ಸುದ್ದಿ ಅಥವಾ ಅಪ್ಡೇಟ್ ಬಂದ ತಕ್ಷಣ ಅದನ್ನ ನಿಮ್ಮ ಮುಂದೆ ಇಡುವ ಮೊದಲ ಚಾನಲ್ ನಮ್ಮದಾಗಿರುತ್ತೆ. ಈ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರ ಜೊತೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡಿ. ಪ್ರತಿಯೊಬ್ಬ ಭಾರತೀಯನು ತಿಳಿದುಕೊಳ್ಳಬೇಕಾದ ವಿಷಯವಿದು. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.